ವಾ ಟೈಮ್ರ ಆಯ್ತು. ಅಣ್ಣ ಇಲ್ದಾನು. ಅಣ್ಣ ಹೊರಗೆ ಹೋಗಿರ್ಬೇಕು ಬಸ್ ಸ್ಟ್ಯಾಂಡ್ ಕಡೆ. ಅವೇನ್ ಮನ್ಯಾಗ ಇರ್ತಾನ, ಹೊರಗೆ ಹೋಗಿರ್ತಾನ ಬಿಡು. ಲಕ್ಬಾಯಿ ಜಾತ್ರೆ ಐತಿ ಇವತ್ತ, ಹೋಗ್ರೆ ಬಂದ್ರ ಆತ್ಲ. ಹಾಂ ಬೇಡ, ಒಬ್ಬೇಕನೆ ಹೆಂಗೆ ಹೋಗುದು? ಹ್ಞೂ ನನ್ನ ಬಾಯ್ ಫ್ರೆಂಡ್ ಕರ್ಕೊಂಡು ಹೋದ್ರ ಆಗ್ತೈತಿ. ಅಣ್ಣ ಎಲ್ರು ಕೇಳ್ಸ್ಕೊಂಡಿದ್ದಾನ, ಅವ್ನು ಫೋನ್ ಹಚ್ಚಿದ್ರ ಎಲ್ಲ ಇದ್ದಿತ್ತು, ಅಲ್ಲೇ ಜಾತ್ರೆ ಕಡೆ ಇದ್ದೆ ಅಂದ್ರೆ ಯಾರಿಗೆ ಗೊತ್ತು ನಿನ್ನ ಪಾಸ್. ಹಲೋ, ಇನ್ನೂ ಚಲೋ ಆಗಿಲ್ಲ ಹಂಗ ಅಲೋಡತ್ನ. ಹಲೋ, ಎಲ್ಲದಿ? ಹ್ಞೂ ಹ್ಞೂ ಬಸ್ ಸ್ಟ್ಯಾಂಡ್ ಕಡೆ ಇದ್ದೀ? ಹ್ಞೂ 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 ಹೌದಾ? ಹ್ಞೂ ಲಕ್ಬಾಯಿ ಜಾತ್ರೆ ಐತ್ಲಾ, ಜಾತ್ರೆಗೆ ಹೋಗುನು ರೆಡಿಯಾಗ. ಹ್ಞೂ ಚಲೋ ತಂಗೆ ಅರ್ಬಿದು ಹಾಕೋ ಸ್ವಲ್ಪ. ಹ್ಞೂ ಹಾಂ ಹಾಂ ಆಯ್ತಾ, ಜಲ್ದಿ ರೆಡಿಯಾಗ. ಹಾಂ ನಮ್ಮ ಅಣ್ಣ ನಮ್ಮ ಅಣ್ಣ ಬಸ್ ಸ್ಟ್ಯಾಂಡ್ ಕಡೆ ಹೋಗ್ಯಾನ ಹೇಳು. ಮತ್ತು ಭಾಳ ಸರ ರೊಕ್ಕ ತೊಗೊಂಬ ಚಕ್ರ ಗಂಡದಾಗ ಕುಂಡ್ರುನು. ಹಾಂ ಹ್ಞೂ ಅದಕ್ಕೆ ಬಡ್ಕೋತ್ನಂದ್ರೆ ಜಾತ್ರೆ ಐತಿ ಮತ್ತು. ಏ ನಮ್ಮ ಅಣ್ಣ ಬರುದಿಲ್ಲ ಹೇಳ. ಏ ಇಲ್ಲ ಹೇಳ. ಹಾಂ ಹಾಂ ಆಯ್ತು ಆಯ್ತು, ಜಲ್ದಿ ರೆಡಿ ಆಗಪ್ಪ ನೀ ಮತ್ತೆ. ಹಾಂ ಬಾಯ್. ಹಾಂ ಹಾಂ ಬಾಯ್. ಹಾಂ ಲವ್ you love you. ಹಾಂ ಬಾಯ್. ಹಾಂ ಅಂತೂ ಇಂತೂ ಕುರಿ ಹಳ್ಳಕ್ಕೆ ಬಿತ್ತ. ಹ್ಞೂ ಹ್ಞೂ ಆಯ್ತು, ಜಲ್ದಿ ರೆಡಿ ಆಗ್ಬೇಕು ನಾ ಈಗ.
ಹಾ ಆಯ್ತು ನೋಡು. ಈ ಸದ್ದ ಕಿಶೆದಾಗ ಒಂದ್ ರೂಪಾಯಿ ಇಲ್ಲ. ಅನ್ಕೊಂಡ್ರ ಮಾಡಿ ಓಪೋ ಫೋನ್ ತಂದಿನಿ. ಈಗ ಏನಾರ ಇದೇನ್ರ ಒತ್ತಿ ಇಟ್ಟು ಇವತ್ತು ತರು ಮಟ ಬಿಡು ಮಗನ ಅಲ್ಲ, ನನ್ನ ಜೀವನಾರ ಒತ್ತಿ ಇಡ್ತೀನಿ. ನಮ್ಮ ಹುಡುಗಿ ಜಾತ್ರೆ ಮಾಡ್ಸ ಮಾಡ್ಸ್ಕೊಂಡು ವರ್ಷಕ್ಕೆ ಒಂದೊಂದು ಗೇಣ ಆಡ್ ಬೀಳಕತ್ತೈತಿ. ನನ್ನ ಸ್ಟೈಲೇ ಬೇರೆ, ನಾನೇ ಬೇರೆ. ನಮ್ಮ ಹುಡುಗಿ ಜಾತ್ರೆ ಮಾಡ್ಸ್ಕೊಂಡು ನಮ್ಮೂರ ಜಾತ್ರ್ಯಾಗ ಹಿಂದಿಂದ ಬಂದಾಗ ನಾ ಕುಣಕೂತ ಹೊಂಟಿದ್ದೆ. ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ.
ಅಲ್ಲ, ಜಾತ್ರೆ ಐತಿ ಇವತ್ತು, ಫೋನ್ ಹಚ್ಬೇಕು. ನಮ್ಮ ಅಣ್ಣ ಅಂತೂ ಮನ್ಯಾಗಿಲ್ಲ, ಅಲ್ಲಿ ಹೋಗಿ ಹಚ್ಬೇಕು ತಡಿ. ಮತ್ತೆ ಯಾರು ಬಂದ್ಗಿದ್ದಾರ ಮ್ಯಾಗ. ಜಾತ್ರೆ ಐತಿ ಇವತ್ತು, ಮಾಡಿಸ್ಬೇಕು ಮಾಡಿಸ್ತಿರ್ಬೇಕವ. ಫೋನ್ ಹಚ್ತೀನಿ ತಡಿ ಅವನಿಗೆ, ಹಚ್ಚಿ ಕೇಳ್ತೀನಿ. ಫೋನ್ ಎತ್ತಂಗಿಲ್ಲ ನೋಡಿ ಅವ ದೌಡ್. ಹಲೋ, ಎಲ್ಲದಿ? ಫೋನ್ ಯಾಕೆ ಎತ್ತಿಲ್ಲ? ಹ್ಮ್, ಮತ್ ಜಾತ್ರೆ ಮಾಡಿಸ್ತಿಲ್ಲ ಇವತ್ತ? ಹಾ ಬಾ ಮತ್ತ. ಹ್ಮ್, ಆ ನಾನು ಬರ್ತೀನಿ, ನೀನು ಬಾ, ದೌಡ್ ಬಾ ಮತ್ತ. ಹಾ ಆಯ್ತು, ನಮ್ಮ ಅಣ್ಣನೂ ಇಲ್ಲಿ ಇವತ್ತು ಮನ್ಯಾಗ, ನಾ ಮ್ಯಾಗ ಬಂದು ಫೋನ್ ಹಚ್ಚಿನ ಹೇಳಿ ನಿನ್ಗೆ. ಆಯ್ತು, ಹ್ಞೂ ಹ್ಞೂ ಇಡ್ಲಿ ಆಯ್ತಾ. ಫೋನ್ ಹಚ್ಚಿನಿ, ಹ್ಞೂ ಅಂತಂದ ಚಂದಾಗಿ ರೆಡಿ ಆಗ್ಬೇಕು. ನಮ್ಮ ಗೆಳತಿಗೆ ಒಬ್ಬಾಕಿ ಫೋನ್ ಹಚ್ತೀನಿ, ಅಕ್ಕಿನೂ ಬರ್ತಿರ್ಬೇಕು. ಆಕಿ ಲವರಿಗೆ ಕರ್ಕೊಂಡು, ಅಕ್ಕಿಗೂ ಕರ್ಕೊಂಡು ಹೋದ್ರ ಆಯ್ತು, ಅಕ್ಕಿನೂ ಬರ್ತಾಳ, ನಾವು ನಾನು ಒಬ್ಬಾಕಿ ಆಗ್ತೀನಿ, ಮತ್ತೆ ಅಕ್ಕಿನೂ ಜೋಡ್ ಆಗ್ತಾಳ. ಫೋನ್ ಹಚ್ತೀನಿ ತಡಿ ಅಕ್ಕಿಗೂ.
ಗಪ್ ನೋಡಾತ ನಮ್ಮ ಅಣ್ಣ ಅದಾನ. ಹಲೋ, ಬಿಸಿಲಾಗ್ಬಿಡ್ದ ಬಾ, ಚಿರ್ಕಿ ಗಾಂಧ ಕುಂಡ್ರಸ್ತಾನ, ನಾನು ಬರ್ತನ, ಜಲ್ದಿ ಬಾ. ಜಾತ್ರೆಗೊಂದ್ ಹೋಗ್ಬೇಕು. ಮೊದ್ಲ ಡಿಟಾಲ್ ಬಾಟ್ಲಿ ಗತ್ಲಿ ಅದಾಳು, ಎಟ್ ಫೋನ್ ಹಚ್ತಾಳ, ಬರಾತನ ಎಟ್ ಹೇಳಿದ್ರು ಬರ್ಲಾತನ, ಮಾತು ಫೋನ್ ಹಚ್ಚಿ ಹಚ್ತಾಳ. ಏ ಬಾನಿಗಪ್ಪ ನೀನು ಎಟ್ ಫೋನ್ ಹಚ್ತಿ? ವರ್ಷ ವರ್ಷ ನಾನು ಪುಗ್ಗಾಗತ್ಲಿ ಆಗತನ, ಆಕಿ ಮುಕುಳ್ಯಾನ್ ಜೇನ್ ತೆಗ್ಯಾಳ. ಇವತ್ ಜೀವ ಈ ಟ್ಯಾಕ್ಟರ್ ಮಾರ್ಯಾರ ಜಾತ್ರೆ ಮಾಡ್ಸತ್ನ ಆಕಿ.
ಪ್ರೀತಿ, ಪ್ರೀತಿ ರೆಡಿ ಆಗಿಲ್ಲ?
ಹಾ ರೆಡಿ ಆಗಿನ, ನಿನ್ ಸಲುವಾಗಿ ವೇಟ್ ಮಾಡತ್ತಿದ್ನೆ.
ಬಾ ಮತ್ತೆ ಹೋಗು.
ಹೋಗೋಣ.
ಹ್ಞೂ,
ಅಲ್ಲ, ಎಷ್ಟೊತ್ತು ಮಾಡಿದ್ ಬರಾಕ್ ನೀನ?
ಬಿಸಿಲು ಇತ್ತಲ್ವಾ, ಬರಾಕತ್ತಿದ್ವಿ, ಬರ್ಬೇಕು.
ಹ್ಞೂ, ಏನ್ ಬಿಸಿಲಿತ್ತು? ಮತ್ ನಿನ್ ಹುಡುಗ ಹೇಳಿ ಇಲ್ಲ?
ಹೇಳಿಲ್ಲ.
ಹೇಳಿ?
ಹ್ಞೂ, ನೀ ಹೇಳಿಲ್ಲ?
ಹ್ಞೂ, ನಾ ಹೇಳಿ ನನ್ನ ಹುಡುಗ ಫೋನ್ ಹಚ್ಚಿ ಅರ್ಧ ತಾಸು ಮಾತಾಡಿನಿ.
ಹ್ಞೂ ಹ್ಞೂ, ನಾ ಅಣ್ಣ ಇದ್ ಮನ್ಯಾಗ ಇಲ್ಲ ಇದ್ದಿದ್ದಿಲ್ಲ, ಮ್ಯಾಗ ಹೋಗಿ ಮಾತಾಡ್ ಬಂದೀನಿ ನಾನು.
ನಮ್ಮ ಅಣ್ಣ ಬೇರೆ ಹೊರಗೆ ಹೋಗ್ಯಾನ, ಇನ್ನ ಚಲೋ ಆತ್ ಮಾತಾಡೀನಿ. ಹಾ ಹೌದಾ?
ಹ್ಞೂ,
ಆಯ್ತಳ, ನಿನ್ ಹುಡುಗ ರೊಕ್ಕ ತರ್ತಾನಿಲ್ಲ ಮತ್ತೆ ಜಾತ್ರೆ ಮಾಡಾಕ?
ತರ್ತಾನೆ ಹೇಳಿನಿ ಹೇಳ. ಹ್ಞೂ ಬಾ.
ಆಯ್ತಾಳ, ನಾನು ಹುಡುಗನ ತರ್ತಾನ ನಾನು.
ಹ್ಞೂ, ಫೋನ್ ಹಚ್ಬೇಕಲ್ಲ.
ನಡಿ, ಬಂದಿರ್ತಾನ.
ಹ್ಞೂ ಬಾ.
ವಾ, ಎಷ್ಟು ಬಿಸಿಲೈತ್ ನೋಡಿ ಇನ್ನು ಜಾತ್ರೆಯಾಗ ಹಂಗ ಅಡ್ಡಾಡ್ತಾವೇನೋ.
ಬಿಸಿಲು ಭಾಳ ಐತಿ. ಹ್ಞೂ ಬಿಸಿ.
ಇರ್ಲಾಕ್ ಬಿಡು, ಆರಾಮ್ ಜಾತ್ರೆ ಮಾಡೋನು.
ಹ್ಞೂ,
ಮತ್ತ
ಏನಿಲ್ಲವ, ಬಿಸಿಲು ನೋಡ್ಲಿ ಎಷ್ಟೈತಿ ಹೊರಗ.
ಹ್ಮ್ ಹೌದು.
ಮತ್
ಹ್ಮ್ ನನ್ನ ಲವರ್ ಬರ್ತೀನಿ ಅಂದನವ್ವ.
ಹ್ಮ್ ಮತ್ ರೊಕ್ಕ ಎಷ್ಟ್ ಹೇಳಿದಿ?
ಹ್ಮ್ ಆರಾಮ್ ಚಕ್ರ ಅಂದಾಗ ತರ್ತೀನಿ ಅಂದನವ, ನನಗೇನು ಕಡಿಮೆ ಮಾಡಂಗಿಲ್ಲ.
ಹ್ಮ್
ಹ್ಮ್ ನಮ್ಮ ಅಣ್ಣನ ತುಡುಗ್ಲೆ ರೆಡಿಯಾಗಿ ಬರ್ಬೇಕಾದ್ರೆ ಹಚ್ಚು ಜಲ್ದಿ.
ಹ್ಮ್
ಮತ್ತೆ ನಮಸ್ಕಾರ ಮಾಡಿ ಜಲ್ದಿ ಬರ್ರಿ. ಮತ್ತೆ ನಾ ಯಾನ್ ನೋಡ್ದೆ ತಿಳ್ಕೊ ನೀನು. ಮೊದ್ಲ ನಮ್ಮ ಅಣ್ಣ ಅದು ಬೈತಾನವ, ಜಲ್ದಿ ಬಡ ಚಕ್ರ ಮಾಡಿ ಜಲ್ದಿ ಬಂದ್ಬಿಡ್ಬೇಕು.
ಹ್ಮ್ ಬರುಂ ಬಾ,
ಇನ್ನ ಬಂದಾರಿಲ್ಲ ಅಂಬಲ್ ಅಲ್ಲಿ ದೇವ್ರ ಗುಡಕಲ್ಲಿ ನಮಸ್ಕಾರ ಮಾಡೋಣ.
ನೋಡಂ ಬಾ ಒಳಗ. ಹ್ಮ್ ಮಾಡಿ ಅವ್ನ್ ಬಂದ್ ಫೋನ್ ಹಚ್ಚಿ ನೀನು, ನಾನು ಹಚ್ತೀನಿ ನೋಡಮ್.
ಹಾ ಹ್ಞೂ ಮಾಡಿ ಹೋಗು. ಹ್ಮ್ ಆಯ್ತಾಯ್ತು, ಮಾಡಿ ನಮಸ್ಕಾರ ಮಾಡಿಂದ ಅವ್ರು ನಮಸ್ಕಾರ ಮಾಡಿದ್ದ ಅಲ್ಲಿ ಕಬ್ಬಿನ ಕಡೆಗೆ ನಿಂದಿರ್ತಂದಾರ, ಅಲ್ಲಿ ಹೋಗೋನು.
ಹ್ಮ್ ಹ್ಮ್
ನಮಸ್ಕಾರ ದೇವ್ರಿಗೆ ಹೋಗಿ ನಮಸ್ಕಾರ ಮಾಡಬೇಡ.
ಮೊದ್ಲು ಹೋಗಿ ನಮಸ್ಕಾರ ಮಾಡಿ ಅವ್ರಿಗೆ ಫೋನ್ ಹಚ್ಚಿ ಮೇಲೆ ಅದಾರ ಅಂತ ಹೇಳಿ ಕಬ್ಬಿನ ಕುಡ್ದು ಅಕ್ಕ ಚಕ್ರ ಗಾಡಿ ಕಡೆ ಹೋಗುಮಂತ.
ಹ್ಮ್ ಆಯ್ತಾ ಬಾ ಅವ್ವ, ಬಿಸಿಲು ಒಂದ್ ಎಟ್ಟೈತಿ.
ಹ್ಮ್
ಹ್ಮ್
ಆಯ್ತು ಬಿಸಿಲು ಈಗ ಇಲ್ಲಿ ಒಳಗ್ ನೆರಳು ಐತಿ ನಾ ಸ್ವಲ್ಪ ಭಾಳ ಹೊರಗ್ ಬಿಸಿಲು.
ಹ್ಮ್
ಬಾ ನಮಸ್ಕಾರ ಮಾಡಿ ಬಂದ್ಬಿಡು. ಕಾಯದು ಅಲ್ಲೇ ತಗೊಳಮ್ಲ.
ಹಾ
ಎಷ್ಟೊತ್ತಿಗೆ ಫೋನ್ ಹಚ್ಚಿದ್ದೀನಿ ಅವನಿಗೆ?
ವಾ ಎಟ್ಟು ತನ ಹಚ್ಚಿ ಕಾಯಿ ತಗೊಂಬರಂ ಬಾ. ಕಾಯಿ ಹೆಂಗಂದ್ರಿ? ಹದಿನೈದು ಇಪ್ಪತ್ತು ರೀ. ಎರಡು ಕಾಯಿ ಕೊಡ್ರಿ. ಚಲೋನು ಹಾಕ್ರಿ.
ಚಲೋ ಅದಾವಿಲ್ಲ?
ಹಾ ಚಲೋ ಅದಾವ ಬಾ ತಗೋ. ಹಾ ಹಾಕ್ರಿ ಉದಿನ ಕಡ್ಡಿ ಕಪ್ರ. ಎಷ್ಟಾಯ್ತು ರೀ?
ನಡಿ.
ನಡಿ. ಹ್ಮ್ ಇಲ್ಲೇ ಚಪ್ಪಲ್ ಕಳಿ ಬಾ. ನಮಸ್ಕಾರ ಮಾಡ್ಬರ್ತವ.
ನಮ್ಮ ಅಕ್ಕಿ ಅಣ್ಣ ಬಾ ಡೇಂಜರ್ ದಾನೋಲೆ.
ನಮ್ಮ ನಮ್ಮಕ್ಕಿ ಅಣ್ಣ ಬೆಂಕಿ ಬಬಲಾದೇವನ್ಲಿ.
ಬ್ಯಾಂಕ್ ಬಬ್ಲಾದೆ ಚಂಡ್ರತಾನ ಮಗನ.
ಸುಳ್ಳು ಹೇಳೋದ್ ಬಿಡ್ಲಿ, ನಮ್ಮಕ್ಕಿ ಅಣ್ಣ ಬೆಂಕಿ ಬಬಲಾದಿದನವ.
ನೀ ಹೇಳಬೇಡ. ಈಗ ಬಂದಾರುಲೇ ಅಲ್ಲಿ ಗುಡಿಯಾಗ ಅದಾರ.
ಎಲ್ಲಿ ಬಂದಾರ ನೋಡುಂಬ ಜಾತ್ರೆಗ, ಜಾತ್ರೆಗ್ ಹೋಗಿ ನೋಡುಂಬ. ಸದ್ದ ಬಂದ ಬಿಡು ಮತ್ತ್ಯಾಕ ಲೇ, ಅಲ್ಲಿ ಬಿಡು ಬಾರ್ಲಿ, ದಂಡಿ ಬಿಡ್ಬೇಕು ನಂಗೂ ಗೊತ್ತೈತಿ, ನೀ ಬಿಡು ಫಸ್ಟ್.
ಬಾ ಬೇಕಾರ ತೋರಿಸ್ತೀನಿ ನೀನು. ಏ ಮಗನ, ಚಪ್ಪಲತ್ತು ದಾಂಡಿ ಕಳ್ಯಾಕ ಬರ್ತೈತಿ ನಿನಗ? ದೇವಸ್ಥಾನ ಐತದ, ಅಟ್ಟು ಗೊತ್ತಿಲ್ಲನ?
ಬರ್ಲೆ ಹೋಗುನು, ಸಮಾಡಕ್ ಹೋಗುಂ ಬಾರ್ಲಿ ನಡಿ.
ಗೊತ್ತೈತಳ ನಡಿ.
ಏ ಲೇ ಮಗನ ದೋಸ್ತಾಗಿ ನೀ ನನಗೆ ಎತ್ತಿರ ಸೊಡಿಸುವ ಗಟ್ಟಿ.
ಅದಕ್ಕ ಇಂಥವ್ರು ಹುಟ್ಟಿರ್ತಿರೋ ನೀವು
ಹಾ ಮತ್ತೆ ಎತ್ತಲೇ ಅಡಿ ಅಡಿ ಟಾನ್ನ ಅಡ್ಡಿ ಬಾರ್ಲಿ ಬಾರ್ಲಿ
ಮಗನ,
ಬಾರ್ಲಿ ಸಮಾಡಕ್ ಹೋಗುನ್ಲೇ ಬಾರ್ಲಿ.
ಗೊತ್ತೈತಳ.
ಇಲ್ಲ ಹಿಂಗಾಸಿನಲ್ಲಿ ಆಮೇಲೆ ಫಸ್ಟ್ ಮಾತಾಡ್ಲಿ. ದೇವ್ರಿಗೆ ಸಮಾಡಿದೇವಿ. ಈ ಸದ್ದ ಅಲ್ಲಿ ಹುಡುಗಿಯರ್ ಕೂತಿರ್ತಾರ, ಅಲ್ಲಿ ಹೋಗುಂಬಾರ್ಲೆ.
ಬಾ
ಬಂದ ಬಿಡು ಮತ್ತ್ಯಾಕ ಲೇ. ನಮ್ ಹುಡುಗಿ ನಿಮ್ ಹುಡುಗಿ ಬಂದ ಅಲ್ಲಿ ಫೋನ್ ರಾಚು ನಾ ರಾಚುಲೇನ ಚಪ್ಪಲಿ ಹಾಕೋ ಬಾ, ಆ ಕಡೆ ಹೋಗೋಣ ಇಲ್ಲಿಕ.
ಹಚ್ಚ ಹಚ್ಚ.
ಅಲ್ಲ ಹುಡುಗಿ
ಏ ಹಲೋ ಹೇಳ, ಎಲ್ಲಿದ್ದೀರಿ?
ಎಲ್ಲಿದಿ?
ಬರಾತೀರಿ?
ಹಾ ಚಿರ್ಕಿ ಚಿರ್ಕಿ ಗಾನ್ ಕಡೆ ಅದಿರಾ? ಹಾ ಬರ್ರಿ, ನಾವು ಬರ್ತೇವೆ ನೋಡಿ ಸದ್ದ.
ನಾವ್ ಇಲ್ಲೇ ಹೊಂಟೀವ್ ನೋಡು ಬಾ. ಹಲೋ ಅಯ್ಯಪ್ಪ.
ಹಲೋ ಏನ್ ಮಾಡ್ಕ ಹೇಳಿ ನಿನ್ ಹುಡುಗಿ ಫೋ ಫೋನ್ ಹಚ್ಚಿದ್ದಿಲ್ಲ?
ಏ ಹಲೋ, ಫೋನ್ ಬಿತ್ತಾಳ.
ನಾ ಚಿರ್ಕಿ ಗಾನ್ ಕಡೆ ಅದೇನ್ ಬಾರ್ಲೆ.
ಇಲ್ಲೇ ಗುಡಿ ಮುಂದೆ ಇದೀವಿ, ಬರಾತೀವ.
ಹಾ
ಹಲೋ ಮಗನ, ಮೊದಲ ಕಬ್ಬಿನ ಹಾಲು ಕುಡ್ದ ಚಿರ್ಕಿ ಕಾಣಂತೇಳಿ ಹೋಗುನು.
ಹಲೋ. ಹಾ, ನೀ ಅನ್ನೋದು ಕರೆಕ್ಟ್ಲೆ. ನನ್ನ ಹುಡುಗಿ ಫೋನ್ ನೀ ಸದ್ದ ಕಟ್ಟಾಗಿತ್ತು. ಅಲ್ಲ ಹುಡುಗಿ ಎಲ್ಲಿದ್ಯಾ? ಹಾ
ಹಾ ಕುಡಿ
ಲೇಟ್ ಆಗಿ ಮಾಡ್ದಿ ಬರಾಕ.
ಚಲೋ ಅದಾವಿಲ್ಲ?
ಚಲೋ ನನಗಿಂತ ಮೊದ್ಲ ಕುಡಿಯತ್ತಿಲ್ಲ ಎಲ್ಲ.
ನನ್ ದಿನ ಐತೆ, ನಿಂದ ದಿನ ಬಾಳ ಐತಿ
ಹಾ
ಏನ್ ನೋಡತ್ತಿ ಹುಡುಗಿ?
ನೋಡ.
ಹಾ ಚಂದ ಕೊಂಡಸ್ ಬಂದ್ ನನಗ.
ಕುಡಿಲ್ಲ.
ಕೊಡಿಸ್ತೀನಿ ತಡಿ, ಅದನ್ನ ಮೊದ್ಲಾರ ಕುಡಿ.
ಹಾ
ಲೇಟಾಗಿ ಮಾಡಿದ್ರ ಬರಾಕ.
ಅಂದಂಗ ಎಷ್ಟ್ ಲೇಟ್ ಮಾಡಿದ್ನಿ ಬರಾಕ?
ಆಗ ನಾವು ಲೇಟ್ ಆಗಿ ಇನ್ನ ರೆಡಿ ಆಗಾಕತ್ತಿದ.
ಹೌದನ?
ಹಾ
ಇರ್ಲ, ಕಬ್ಬಿನ ಕುಡ್ದ ದೇವ್ರ ನಮಸ್ಕಾರ ಮಾಡಿ ಆಮೇಲೆ ಜಾತ್ರೆ ಹೋಗೋನು.
ಹಾ
ಕುಡಿ.
ರೊಕ್ಕ ಅದು ತಂದಿ ಇಲ್ಲ ಮತ್ತ?
ತಂದಿಲ್ಲ, ಅವ ತಂದಿಲ್ಲ.
ಹಾ
ಅವ ತಂದೇ ಇಲ್ಲ, ಒಂದ್ ರೂಪಾಯಿ ತಂದಿಲ್ಲ.
ಮತ್ ಹೆಂಗಿನ
ಯಾಕ
ನಾನ ಕೊಡ್ಬೇಕಂದ ನಾವ.
ಇರ್ಲ, ಏನ್ ಮಾಡ್ತೀವ? ನಾನೇ ಮಾಡ್ತೀನಿ, ಜಾತ್ರೆ ಮಾಡ್ಸ್ಬೇಕಾನಿ.
ಹಾ
ಹಾ ಕುಡಿ ಬಡ ಬಡ.
ಏ ನಾ ಕೊಡ್ತನ ಅಲೇ, ಏ ನಾ ಕೊಡ್ತನು,
ನಾ ಕೊಡ್ತೀನಿ ನೀ, ನಾ ಕೊಡ್ತೀನಿ
ಯವ್ವಾ ನೀ ಒಟ್ಟ ಒಟ್ಟ ಒದ್ದಾಕ್ ಹೋಗ್ಬೇಡ.
ನಾ ಕೊಡ್ತನು.
ಇಂಕ ಎರಡ್ನೂರ್ ನೋಟ್ ಕೊಟ್ಟಿಲ್ಲ, ನಾನ ಕೊಡ್ತೀನಿ ನಡ್ರಿ.
ಕೊಡು ಮತ್ತ.
ಹಾ ನಡಿ.
ಬಾ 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 ಮತ್ತ.
ಹಂಗ ರೊಕ್ಕ ಕೊಟ್ಟು ಬಿಟ್ಟು ಹೋಗಿ ಬಿಡ್ತೇನೆ. ಅದ್ ಬಿಟ್ ಬಿಟ್ಟ ಹೋಗ್ತಿಲ್ಲ.
ಹೊಡಿತಿ ಯಾಕ?
ಹಾ ಮತ್ತ ನೀ ರೊಕ್ಕ ಕೊಡಾಕತ್ತಿದ್ಯಲ್ಲ.
ಬಾ. ನೀ ಕೊಡುದಿಲ್ಲ ಏನ್ ರೊಕ್ಕ? ಅಕ್ಕಿ ಕೊಡ್ಬೇಕ?
ಹಾ ಮತ್ತ ಆಗ ಎರಡ್ ನೂರ್ ರೂಪಾಯಿ ಕೊಟ್ಟಿದ್ನಲ್ಲ.
ಮತ್ ನಾವ್ ಎದಕ್ ಕರ್ಸಿವ್ ನಿಮ್ಗ?
ಒಂದು ಅಂಗಡಿ ಎಲ್ಲ ಚಾಲು ಆಗಿಲ್ಲಲ್ಲ.
ಮುಂದ್ ನೋಡು.
ಹಾ ಮತ್ ನೀನ್ ಜೋಡಿ ಬಂದ್ರೆ ಏನ್ ಮಾಡ್ಬೇಕು?
ಹಾ ಮತ್ತ ಅವ್ರು ಬಾ ಅಂದ್ರು ನಮ್ ದೋಸ್ತ, ಅದಕ್ಕ ಬಂದೇನ.
ಆ
ಹಾ
ಹಾ ಮತ್
ದೇವ್ರ ಕೂಡ ನಮಸ್ಕಾರ ಮಾಡಕ್ ಜೋಡಿ ಬರಂಗಿಲ್ಲ.
ಬರ್ರಿ, ಜಗಳ ಮಾಡ್ತಾರ ನೋಡ.
ಬರೇ ಜಗಳನ ಮಾಡ್ತೀರಿ ನೀವು.
ಮತ್ ಊರ್ಕಿಂತ ಮೊದಲು ಬರ್ತಾತಾನ.
ಹಾ ನೀವೇನ್ ಮಾಡುದಿಲ್ಲ ಗಂಡಸು ನೀ, ನಾ ಮಾಡುದಿಲ್ಲ ಮಂದಿಗೆ ಹೇಳ್ತಾನಿವ.
ಹಾ ಬಾ, ಚಕ್ರ ಕಡೆ ಹೋಗೋಣ ಬಾ.
ಏ ಸುಮ್ಮ.
ಬಾ ಮತ್ತ.
ಯಾವ ಹಾದ್ಯಾಗ ಇದ ನಿನ್ ಗಿಡ್ಡ ಚಲೋ ಬಂದ ನಿನ್ ಜೋಡಿ ಜಾತ್ರೆಗೆ.
ನೀ ಅದಿಲ್ಲ ಅವಂಗ ಮನ್ಸಿಗೆ ಆಟ ನನಗೆ ಹೇಳ್ತಿಯಲ್ಲ, ನೀವು ಜಗಳ ಆಡುವ ಹೊತ್ನ ಹೇಳುದಿಲ್ಲ, ಮಂದಿಗೆ ಹೇಳಕ್ ಬಂದೆ.
ಏ ಇರ್ಲಿ ಬಿಡ್ರಿ ಅಪ್ಪ, ಚಕ್ರಿ ಬಂದ್ ಎದಕ್ ಬಂದಿರಿ?
ಹ್ಞೂ ಮತ್ತೆ ಜಾತ್ರೆಗೆ ಬಂದೇವ್ ಆ ನೋಡು
ಏ ಸುಮ್ಮ. ದೋಸ್ತದ ಏನದಿ?
ಏ ಮತ್ ಗುದ್ದಿನ ಮುಲ್ಯ ಶೆಟ್ಟಿ ಮತ್ತಿ.
ನೀನು ಒಂದ್ ಹೊಡ್ತ ಹೊಡೆದ್ರ ಪೈಪಿನ ಬಾಟ್ಯಾಗ ಸೇರ್ತಿ ಮತ್ತ.
ಹೊಡಿ.
ಏ ಬರ್ರಿ ಅಪ್ಪ.
ನಾ ಹೊಡೆದ್ನ ಸೀದಾ ಅಂಗಡಿ
ಏ ಲವರ್ ಹೇಳ್ತಿಲ್ಲ,
ಏ ಬಾರ.
ಅಂಗಡಿಯಾಗ ಸೇರ್ತೀನಿ.
ಚಸ್ಮಾ ಹಾಕು ನಡಿ ಬಾನು.
ಬಾ ಮತ್.
ಒಂದ್ ಹೊಡೆದ್ರ ಈ ಕಾಟ ಬಾಟ್ಯಾಗ ಸೇರ್ತಿ ಮತ್ತ. ಅವತ್ತ
ಏ ಅಪ್ಪ ಹೊಡಕ್ ಬಂದು ಜಾತ್ರೆ ಮಾಡ್ಸಕ್ ಒಂದ್ ಜಾತ್ರೆ ನಡಿ.
ನಾವ್ ನಾವ್ ಹೊಡಿದ್ನಿ ಅಂದ್ರ ಆ ಕಾಟ ಬಡ್ಡ್ಯಾಗೆ.
ಏ ನೀವ್ ಎದಕ್ ಬಂದಿರಿ? ಜಗಳ ಆಡಕ್ ಬಂದಿರಿ ಏನಿಲ್ಲಿ?
ನೀ ಹಿಂಗ್ ಮಾಡಿದ್ರೆ ನಮ್ಮ ಮನೆಗೆ ಹೋಗಿ ಬಿಡ್ತಾ ಮತ್ ನಾ.
ಬೇಡ ಬೇಡ ಹೋಗ್ಬೇಡ, ಈ ಕಡೆ ಬಾ.
ಮತ್ ಸುಮ್ ನಡಿನ ಮತ್ತ.
ಹಾ ಮತ್ತ ಅವಂಗ ಹೇಳ.
ಏ ಸುಮ್ ಬರ್ತಿಲ್ಲಿ.
ನಿನ್ನ ನನ್ನ ಬಗ್ಗೆ ಏನ್ರಿ ಅಂದ್ರ ನಿನ್ನ
ಏ ಏ ವಾ
ಹಾ ಮತ್ತ
ಒಂದ್ ಗುದ್ದಿದ್ರ ನಾಲ್ಕು ದಿನ ಹೇಳುದಿಲ್ಲ ನೀ.
ನಾ ಹೊಡೆದ್ನ ಪೈಪಿನ್ಯಾಗ ಆ ಗಾಡಿ ಬಾಯಾಗ ಸೇರ್ತೀನಿ.
ಏ
ಬಾ ಬಾ.
ಸುಮ್
ನೀನ್
ಜಗಳ ಆಡೋದಾಯ್ತಲ್ಲ, ಬರೀ ಗಿಡ
ನನ್ನ ಬಗ್ಗೆ ಬಂದೆ ನಾ ನನ್ನ ಬಗ್ಗೆ ಬಂದೆ ಅಂದ್ರ ನಾಯಿ ರುಂಡ ಹಿಚಕ್ದಂಗ ಹಿಚಕ್ ಬಿಡ್ತೀನಿ ನಿನ್ನ.
ಕೊಳಕ್ ಪುಟ್ಟಿ ಕಾಯಾಗಿ ನೀನು
ಹಿಚ್ಚುಕ್ತಿ ಬಾಳ.
ನಿನ್ನ ನೋಡ ಮಗನ.
ಕುತ್ಕೊಂಡ್
ಏ ಅವ್ವಾ ಚಕ್ಕರ್ಗಾನ ಬಂದವ ಎಲ್ಲ.
ವಾ ಹಾ ಮತ್ ಇಟ್ಟು ಬಂದಾಗ್ಯಾವ.